ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ನಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಇದರಲ್ಲಿ ನಾನು ಇವತ್ತು ಬಾತುಕೋಳಿ ಅಂದರೆ ಡಕ್ ಇದರ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಇದರಲ್ಲಿ ನಾನು ಬಾತುಕೋಳಿ ಸಾಕುವ ರೀತಿ, ಇದರ ಪ್ರಾಮುಖ್ಯತೆ, ಇದಕ್ಕೆ ಬೇಕಾದಂಥ ಆಹಾರ, ನೀರು, ವಾತಾವರಣ, ಬರಬಹುದಾದಂತಹ ರೋಗಗಳು, ಇಲ್ಲಿ ಬರುವಂತಹ ತಳಿಗಳು, ಗಳಿಸಬಹುದಾದಂತಹ ಆರ್ಥಿಕ ಲಾಭ ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಿದ್ದು, ಅದನ್ನು ಆರಂಭಿಸುವುದಕ್ಕಿಂತ ಮೊದಲು ನಮ್ಮ ಈ ಚಾನೆಲ್ ಅನ್ನು ಸಪೋರ್ಟ್ ಮಾಡಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಬಾತುಕೋಳಿಗಳು ಮನುಷ್ಯನಿಗೆ ಬೇಕಾದಂತಹ ಮಾಂಸ, ಮೊಟ್ಟೆ ಒದಗಿಸುವ ಎರಡನೇ ಅತಿ ದೊಡ್ಡ ಪಕ್ಷಿಯಾಗಿದ್ದು, ಪ್ರಥಮ ಸ್ಥಾನದಲ್ಲಿ ಕೋಳಿಗಳು ಬಂದರೆ ಎರಡನೇ ಸ್ಥಾನದಲ್ಲಿ ಬಾತುಕೋಳಿಗಳು ಬರ್ತವೆ. ಬಾತುಕೋಳಿಗಳ ಮಾಂಸ ಮತ್ತು ಮೊಟ್ಟೆ ಕೋಳಿ ಮೊಟ್ಟೆಯಂತೆಯೇ ಪ್ರೋಟೀನ್ ಯುಕ್ತವಾಗಿದ್ದು, ನಮ್ಮ ದೇಶದಲ್ಲಿ ಮುಖ್ಯವಾಗಿ ಪಶ್ಚಿಮ ಬಂಗಾಳ, ಕೇರಳ, ಒರಿಸ್ಸಾ, ತಮಿಳುನಾಡು ಮತ್ತು ಆಂಧ್ರ ಪ್ರದೇಶಗಳಲ್ಲಿ ಹೇರಳವಾಗಿ ಬೆಳೆಸಲಾಗ್ತದೆ ಮತ್ತು ಇದರ ಉಪಯೋಗವು ಅದೇ ರಾಜ್ಯಗಳಲ್ಲಿ ಗಣನೀಯ ಪ್ರಮಾಣದಲ್ಲಿರ್ತದೆ. ನಮ್ಮ ರಾಜ್ಯದಲ್ಲಿ ಇದರ ಉಪಯೋಗ ಮತ್ತು ಸಾಕಾಣಿಕೆ ಇತ್ತೀಚಿನ ವರ್ಷಗಳಲ್ಲಿ ಗಮನಾರ್ಹ ಪ್ರಮಾಣದಲ್ಲಿ ಹೆಚ್ಚಾಗುತ್ತಿದ್ದು, ಬಾತುಕೋಳಿಗಳನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸುವುದಾದರೆ ಹೆಚ್ಚು ಬೇಡಿಕೆ ಇರುವಂತಹ ರಾಜ್ಯಗಳಿಗೂ ಕಳುಹಿಸಿ ಹೆಚ್ಚಿನ ಲಾಭವನ್ನು ಗಳಿಸಿಕೊಳ್ಳಬಹುದಾಗಿದೆ. ಬೆಳೆದ ಬಾತುಕೋಳಿಯೊಂದಕ್ಕೆ ಪ್ರತಿದಿನ ಸುಮಾರು ಒಂದು 170 ಗ್ರಾಂನಷ್ಟು ಸರಾಸರಿಯಾಗಿ ಆಹಾರ ಬೇಕಾಗ್ತದೆ. ಆದರೆ ಈ ಕೋಳಿಗಳು ಬಿಟ್ಟು ಸಾಕುವುದರಿಂದ ಕ್ರಿಮಿಕೀಟಗಳನ್ನು, ಹುಲ್ಲು ಕಡ್ಡಿಗಳನ್ನು ಹೆಚ್ಚು ಹೆಚ್ಚು ಹುಡುಕಿ ತಿನ್ನುವುದರಿಂದ ಆಹಾರದ ಪ್ರಮಾಣದಲ್ಲಿ ಸ್ವಲ್ಪ ಮಟ್ಟಿಗೆ ಕಡಿತಗೊಳಿಸಬಹುದಾಗಿದೆ. ಈ ಬಾತುಕೋಳಿಗಳು ವರ್ಷವೊಂದಕ್ಕೆ ಸರಾಸರಿ 250ಕ್ಕಿಂತಲೂ ಹೆಚ್ಚು ಮೊಟ್ಟೆ ಇಡುವುದರಿಂದ ಮನೆ ಹಿತ್ತಲಲ್ಲಿ ಇದನ್ನು ಒಂದು 4-5 ಬಾತುಕೋಳಿಗಳನ್ನು ಸಾಕಿದರೆ ನಮಗೆ ಮನೆಗೆ ಬೇಕಾದಂತಹ ಪ್ರಮಾಣದ ಮೊಟ್ಟೆ ನಮಗೆ ಸುಲಭವಾಗಿ ಲಭಿಸ್ತದೆ. ಆದರೆ ಮೊಟ್ಟೆ ಇಡುವ ಮತ್ತೆ ಸಂತಾನೋತ್ಪತ್ತಿ ಕ್ರಿಯೆ ನಡೆಸಲು ಬಾತುಕೋಳಿಗಳಿಗೆ ಚಿಕ್ಕ ಪ್ರಮಾಣದಾದರೂ ಈಜುಕೊಳ ಕಡ್ಡಾಯವಾಗಿ ಬೇಕಾಗ್ತದೆ. ಇಲ್ಲದಿದ್ದರೆ ಮೊಟ್ಟೆ ಇಡುವ ಪ್ರಕ್ರಿಯೆ ಸಾಧ್ಯವಾಗುವುದಿಲ್ಲ. ಆದರೆ ನಾವು ಮಾಂಸಕ್ಕಾಗಿ ಬಾತುಕೋಳಿಗಳನ್ನು ಸಾಕುವುದಾದರೆ ಈ ಈಜುಕೊಳದ ಅವಶ್ಯಕತೆ ಇರುವುದಿಲ್ಲ. ಇವುಗಳ ಮೊಟ್ಟೆಯಿಂದ ಮರಿ ಹೊರಬರಲು ಸಾಧಾರಣ 28 ದಿನಗಳ ಕಾವು ಅಗತ್ಯವಾಗಿದ್ದು, ಇನ್ಕ್ಯುಬೇಟರ್ನಿಂದ ಮಾಡಿದ ಮರಿಗಳು ನಾವು ಸಾಧಾರಣ 30 ದಿನಗಳ ಕಾಲ ಬ್ರೂಡಿಂಗ್ ಅಗತ್ಯವಾಗಿ ಕೊಡಬೇಕಾಗ್ತದೆ. ಇವುಗಳಲ್ಲಿ ಬರುವಂತಹ ರೋಗಗಳ ಬಗ್ಗೆ ಹೇಳುವುದಾದರೆ, ಇವುಗಳಲ್ಲಿ ರೋಗ ಬಾಧೆ ತುಂಬಾನೇ ಕಡಿಮೆ ಇದ್ದು, ರೋಗ ಬಂದರೆ ನೈಸರ್ಗಿಕವಾಗಿ ನಿವಾರಿಸಿಕೊಳ್ಳಬಹುದಾಗಿದೆ. ಆದರೆ ಕೋಳಿಗಳ ಒಟ್ಟಿಗೆ ಸಾಕುವುದಾದರೆ ಕೋಳಿಗಳಿಗೆ ಬರುವ ರೋಗಗಳು ಇವುಗಳಿಗೂ ತಾಗುವ ಸಂಭವ ಜಾಸ್ತಿ ಇರ್ತದೆ ಮತ್ತೆ ಸಾಯುವ ಸಂಭವನೀಯತೆಯು ಜಾಸ್ತಿ ಇರ್ತದೆ. ಆದುದರಿಂದ ಬಾತುಕೋಳಿಗಳನ್ನು ಪ್ರತ್ಯೇಕವಾಗಿ ಸಾಕಣೆ ಮಾಡುವುದು ಉತ್ತಮವಾಗುತ್ತದೆ. ಇನ್ನು ಇವುಗಳಲ್ಲಿ ಬರುವಂತಹ ತಳಿಗಳ ಬಗ್ಗೆ ಹೇಳುವುದಾದರೆ, ಮುಖ್ಯವಾಗಿ ಖಾಕಿ ಕ್ಯಾಂಬಲ್, ಇಂಡಿಯನ್ ಕಲ್, ಐಲಾನ್ ಬೇರಿ, ಸ್ವೀಡನ್ ಈ ಮುಖ್ಯ ತಳಿಗಳು ಇದರಲ್ಲಿ ಬರ್ತವೆ. ಇದರಲ್ಲಿ ಪ್ರಥಮವಾಗಿ ಹೇಳಿದಂತಹ ಖಾಕಿ ಕ್ಯಾಂಬಲ್ ಮತ್ತೆ ಇಂಡಿಯನ್ ಕಲ್ ತಳಿಗಳು ಮೊಟ್ಟೆಗಾಗಿ ಸಾಕುವ ತಳಿಗಳಾಗಿರ್ತವೆ. ಇವು ವರ್ಷವೊಂದಕ್ಕೆ ಸಾಧಾರಣ 250ಕ್ಕಿಂತಲೂ ಹೆಚ್ಚು ಮೊಟ್ಟೆ ನೀಡುತ್ತವೆ. ಉಳಿದ ತಳಿಗಳು ಮಾಂಸಕ್ಕಾಗಿ ಸಾಕುವ ತಳಿಗಳಾಗಿದ್ದು, ಇವು ಹೆಚ್ಚು ವೇಗವಾಗಿ ದೇಹ ಭಾರವನ್ನು ಹೆಚ್ಚಿಸಿಕೊಳ್ಳುತ್ತವೆ ಮತ್ತು ಉತ್ತಮ ಕ್ವಾಲಿಟಿ ಮತ್ತು ಕ್ವಾಂಟಿಟಿಯ ಮಾಂಸವನ್ನು ನಮಗೆ ಒದಗಿಸುತ್ತದೆ. ಇದು ಬಾತುಕೋಳಿ ಸಾಕಾಣಿಕೆ ಬಗ್ಗೆ ಸಂಕ್ಷಿಪ್ತವಾದಂತಹ ಮಾಹಿತಿಯಾಗಿದ್ದು, ನಿಮಗೆ ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ಖಂಡಿತವಾಗಿಯೂ ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿ ಒದಗಿಸಲಾಗುವುದು. ವಿಡಿಯೋ ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.